ಜಗತ್ತಿನಲ್ಲಿ ಆಕರ್ಷಣೆಗಳ ಬಹಳ, ಮನಸ್ಸು ಹೊಯ್ದಾಡ್ಕೋತಿರ್ತದೆ. ಒಂದಕ್ಕೆ ಸ್ಥಿರವಾಗಿ ಅದು ಅಂಟಿಕೊಳ್ಳುವುದೇ ಕಷ್ಟ. ಹೋಯಿತು ಗಟ್ಟಿಯಾಗಿ ಹೋಯಿತು ಅಂದರೆ, ಗಟ್ಟಿಯಾಗಿ ಮನಸ್ಸು ಹರಿತು ಅಂದರೆ ಒಂದು ದಿಕ್ಕಿನೊಳಗೆ ಏನನ್ನಾದರೂ ಸಾಧಿಸೀತು ಮನಸ್ಸ. ಇಲ್ಲದೆ ಇದ್ರೆ ಹೊಯ್ದಾಟ ಬಹಳ, ಏನೂ ಸಾಧಿಸಲಿಕ್ಕಾಗೋದಿಲ್ಲ. ಶ್ರದ್ಧಾ ವೀರ್ಯ ಸ್ಮೃತಿ ಸಮಾಧಿಪೂರ್ವಕಂ, ಸಮಾಧಿ ಪ್ರಜ್ಞಾಪೂರ್ವಕಂ. ಅದಕ್ಕೆ ಸಮಾಧಿ. ಸಮಾಧಿ ಅಂದರೆ ಹಿಂಗೆ ಹೊಯ್ದಾಡೋದನ್ನು ನಿಲ್ಲಿಸಿ ಒಂದೇ ವಸ್ತುವಿನ ಮೇಲೆ, ಒಂದು ಕಾರ್ಯದ ಮೇಲೆ, ಒಂದು ಆಲೋಚನೆಯ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸು. ಏನನ್ನಾದರೂ ಮಾಡುವಾಗ ಒಬ್ಬ ಸಂಗೀತಗಾರ, ಒಬ್ಬ ಚಿತ್ರಗಾರ, ಒಬ್ಬ ಶಿಲ್ಪಿ ಎಲ್ಲವನ್ನ ಮರೆತಿರ್ತಾನೆ, ಅದ್ರಾಗ ಸಂಪೂರ್ಣವಾಗಿ ಒಂದಾಗಿ ಹೋಗಿರ್ತಾನೆ ಆತ. ಅಷ್ಟು ತನ್ಮಯ. ಆ ತನ್ಮಯತೆಗೆ ಸಮಾಧಿ ಸಮಾಧಿ ಅಂತ ಶಬ್ದ. ಸಮಾಧಿ ಅಂದರೆ ಅದ್ರ ಕೂಡ ಒಂದಾಗಿರೋದು, ಅದ್ರ ಕೂಡ ಬೆರೆತು ಹೋಗೋದು. ಹಾಗ ಆಯಿತು ಅಂದರೆ ಸತ್ಯ ಅಭಿವ್ಯಕ್ತವಾಗ್ತದೆ, ಶಾಂತಿ ನಮ್ಮ ಅನುಭವಕ್ಕೆ ಬರ್ತದೆ. ಇದು ಆರನೆಯ ಸಂಗತಿ ಸಾಧನ, ಇದು ಸಮಾಧಿ ಪ್ರಜ್ಞಾ.